ನಮಗೆ ಈಗ ವಿಭೀಷಣರು ಯಾರು ಹೇಳಿದ್ರೆ ಯಾರು ದಾಖಲೆಗಳನ್ನು ಕೊಡುವವರು ದಾಖಲೆಗಳನ್ನು ಕೊಡುವವರು ವಿಭೀಷಣರು ಸೊ ದಾಖಲೆಗಳನ್ನು ಕೊಟ್ಟಿದ್ದಾರೆ ಕೆಲವು ವಿಭೀಷಣರು ಅವರು ಅಂದರೆ ಆ ಕಡೆಯವರೆಲ್ಲ ಕೊಟ್ಟಿದ್ದಾರೆ ಸೊ ಆ ದಾಖಲೆಗಳಿಂದಾಗಿ ಈ ಮಾಯಾ ಸೀತೆಯ ಬಣ್ಣ ಬಯಲಾಯಿತು ನಾವೆಲ್ಲ ಹೇಗೆ ಹೇಳಿದರೆ ಜನಸಾಮಾನ್ಯರು ಮಾರೀಚ ಮಾಯಾ ಜಿಂಕೆಯ ಹಾಗೆ ಆ ಸುಳ್ಳುಗಳನ್ನು ನಾವು ನಂಬುದು ಮಾಯಾಜಿಂಕೆ ತುಂಬ ಚೆನ್ನಾಗಿದೆ ಓಡ್ತಾ ಇದೆ ನನಗೆ ಬೇಕು ಅದು ನಾವು ಅದರಲ್ಲಿ ನಾವು ಪರವಾಗಿದ್ದೇವೆ ಅದರದ್ದು ನಮಗೆ ಬೇಕು ಹೇಳಿ ಸೌಜನ್ಯ ಹೋರಾಟವನ್ನು ಅವರ ಸುಳ್ಳಿನ ಮಾಯಾ ಮಾಯಾದ ಕೋಟೆಯನ್ನು ನಾವು ನಂಬಿದ್ವಿ ಯಾಕೆಂದ್ರೆ ನಮಗೆ ಪಕ್ಕನೆ ಕಾಣುವಾಗ ಚೆಂದ ಕಾಣ್ತದೆ ಅದರಲ್ಲಿ ಒಳ್ಳೊಳ್ಳೆ ಪಾತ್ರಧಾರಿಗಳೆಲ್ಲ ಇದ್ರು ಸೊ ಅದು ಅದನ್ನು ಅವರು ಬಳಸ್ಕೊಂಡ್ರು ಈ ರೀತಿಯಾಗಿ ಸುಳ್ಳು ಹೇಳುವಂಥ ವಿಚಾರಗಳನ್ನು ಬಳಸ್ಕೊಂಡ್ರು ಒಟ್ಟಾದರು ಮತ್ತು ನಮ್ಮಲ್ಲಿ ಆಗ ಅವರಿಗೆ ಸುಲಭ ಆಯಿತು ಇಂಥದ್ದನ್ನೆಲ್ಲ ಮಾಡಲಿಕ್ಕೆ ಆಮೇಲೆ ಅವರಲ್ಲಿ ಒಗ್ಗಟ್ಟು ಜಾಸ್ತಿ ನಮ್ಮಲ್ಲಿ ಬಿಕ್ಕಟ್ಟು ಜಾಸ್ತಿ ಉದಾಹರಣೆಯನ್ನು ಹೇಗೆ ಹೇಳಿದರೆ ಉಡುಪಿ ಚೊಲೋ ಆಯಿತು ಉಡುಪಿ ಚಲೋ ಆದರೆ ಅದರದ್ದು ಮಾಸ್ಟರ್ ಮೈಂಡ್ ಎಲ್ಲ ಗೊತ್ತಿರ್ಬೋದು ಕಮ್ಯುನಿಸ್ಟ್ಗಳೇ ಅವರು ಆಗ ದಲಿತರನ್ನು ಎತ್ತಿ ಕಟ್ಟಿದರು ಯಾಕೆಂದರೆ ಅವರು ಬ್ರಾಹ್ಮಣರು ನಿಮ್ಮನ್ನೆಲ್ಲ ದೋಚಿದ್ರು ಮಠಕ್ಕೆ ಹೋಗಿ ಹೇಳಿದರು ಅದಾದ ಮೇಲೆ ಅಹಿಂದ ಬಂತು ಅದಾದ ಮೇಲೆ ಕೆಲವೊಂದು ಮಾಂಸ ನಾವು ದನದ ಮಾಂಸ ತಿಂತೇವೆ ಅಂತ ಇನ್ನು ಈ ಪಿ ಎಫ್ ಐ ಪ್ರೇರಿತ ಇವರೆಲ್ಲ ಅದರೊಳಗೆ ಅದು ಹಿಂಬ ಅದು ಪ್ರೊಟೆಕ್ಷನ್ ಅದಾದಮೇಲೆ ಒಂದು ಗ್ಯಾಂಗ್ ಇದೆ ಕನ್ನಡ ನಾಡನ್ನು ಓಡಕ್ಕೆ ತರುವಂಥ ಒಡನಾಟಿಗಳು ಅವರು ಕೂಡ ಅದರಲ್ಲಿ ಭಾಗಿಯಾಗ್ತಾರೆ ಅಂದರೆ ಹೀಗೆ ನಮಗೆ ಆಯ್ದು ಯಾರು ಬ್ರಾಹ್ಮಣರದ್ದು ಮಠ ಅಂತೇಳಿ ನಮಗೇನು ನಮಗೆ ಕೃಷ್ಣ ಇದ್ದರೆ ಸಾಕು ನಮಸ್ಕಾರ ಮಾಡಲಿಕ್ಕೆ ಯಾರು ಬಂದರೆ ನಮಗೇನು ಅಂತ ಆದರೆ ಈಗ ಅದೇ ಮನಸ್ಥಿತಿಯನ್ನು ಧರ್ಮಸ್ಥಳದಲ್ಲೂ ಅದು ಯಾರು ಅಲ್ಪಸಂಖ್ಯಾತ ಜೈನರದ್ದು ಅದನ್ನು ಹಾಕುವಾಗ ಕೆಲವರು ನಾನು ಇದನ್ನು ನೋಡಿದೆ ಅದರಲ್ಲಿ ಹಿಂದೂಗಳು ಕೂಡ ಸೇರಿದ್ದಾರೆ ಹೌದು ಹೌದು ಅದು ಹಿಂದೂಗಳದ್ದು ಜೈನರಿಗೆ ಕೊಡೋದು ಯಾಕೆ ಅಂತ ಹೇಳಿದರು ಇನ್ನೊಬ್ಬ ಯಾರೋ ಇದರದ್ದು ಧರ್ಮಾಧಿಕಾರಿ ಯಾರಾಗ್ಬೋದು ಅಂತ ಹೇಳ್ತಾರೆ ಸಮೀರ್ ಆಗ್ಬೋದು ಅಂತ ಯಾರೋ ಒಬ್ಬ ಹಿಂದೂ ಆಗ್ತಾನೆ ಥೂ ನಾಚಿಕೆ ಕೆಟ್ಟವರು ಎಷ್ಟು ಬೇಸರ ಅಂದರೆ ಇಂತಹ ಮನಸ್ಥಿತಿ ಧರ್ಮಕ್ಷೇತ್ರ ಯಾಕೆ ಅವರು ದಾಳಿ ಮಾಡ್ತಾರೆ ಯಾವ ಏನು ಉಡುಪಿ ಧರ್ಮಸ್ಥಳ ಅಂತಲ್ಲ ಶಬರಿಮಲೆ ಎಲ್ಲಿ ಹೋದರೂ ಅದರಲ್ಲಿ ಲೀಸ್ಟ್ಗಳನ್ನು ಇವ್ರು ಕೊಡ್ತಾರೆ ತಿರುಪತಿಯಿಂದ ಹಿಡಿದು ಯಾಕೆ ಹೇಳಿದ್ರೆ ಒಂದು ದ ಒಂದು ಧರ್ಮ ಈ ಸಂಸ್ಕೃತಿಯನ್ನು ನಮ್ಮ ಸಂಸ್ಕಾರವನ್ನು ಹಾಳು ಮಾಡಿದರೆ ಇಡೀ ದೇಶವನ್ನೇ ಹಾಳು ಮಾಡ್ಬೋದು ಅದನ್ನು ಅವರು ಚೆನ್ನಾಗಿ ತಿಳ್ಕೊಂಡಿದ್ದಾರೆ ನಮ್ಮ ಹಿಂದುತ್ವವನ್ನೇ ಹಾಳು ಮಾಡ್ಬೋದು ಅಂತ ಯಾಕೆ ಹೇಳಿದ್ರೆ ಇವತ್ತು ಆ ವೀಡಿಯೋ ಬಂದ ತಕ್ಷಣ ಕಾಲ್ಪನಿಕ ವೀಡಿಯೋ ಬಂದ ತಕ್ಷಣ ನಾನು ಫೇಸ್ಬುಕ್ನಲ್ಲಿ ನನ್ನ ಫಾಲೋವರ್ಸ್ಗಳಿಗೆ ಉತ್ತರ ಕೊಡ್ಲಿಕ್ಕೆ ಕೊಡ್ಲಿಕ್ಕಷ್ಟ ನನ್ನ ಮನೆಯಲ್ಲಿ ನನ್ನ ತಾಯಿಗೆ ನನ್ನ ಹೆಂಡತಿಗೆ ಮಕ್ಕಳಿಗೂ ಉತ್ತರ ಕೊಡಬೇಕಾಗ್ತದೆ ಯಾಕೆಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಆ ಕಾಲ್ಪನಿಕ ವಿಡಿಯೋ ನೋಡುವಾಗ ಯಾರಿಗೂ ಅದನ್ನಿಸ್ತದೆ ನನ್ನ ಗಂಡನಿಗೂ ಪೇಮೆಂಟ್ ಆಗಿರಬೇಕಾ ಅದಕ್ಕೆ ಅವನು ಫಾಲೋ ವರದಿ ಮಾಡ್ತಾನೆ ಅಂಥ ಸಂಶಯ ಬರುವಷ್ಟು ಮಟ್ಟಿಗೆ ಈ ಸುಳ್ಳುಗಳು ವಿಜೃಂಭಿಸ್ತಾ ಇರ್ತದೆ ಅಂತ ತುಂಬ ಅಂದರೆ ಇದಕ್ಕೆ ಇದು ಇದನ್ನೆಲ್ಲ ನಾವು ಮೀರಿ ಹೋರಾಡಬೇಕಾದ್ರೆ ನಾವು ಮೊದಲಿಗೆ ಒಂದು ಓಪನ್ ಆಗಿ ಏನು ಓಪನ್ ಮೈಂಡೆಡ್ ಆಗಿ ಇದನ್ನು ಈ ಪ್ರಕರಣವನ್ನು ನಾವು ಪ್ರತಿಯೊಂದು ಸರಿಯೂ ಕೂಡ ಆಲೋಚನೆ ಮಾಡಬೇಕು ನಾವು ಈ ಒಡಕನ್ನು ಬಿಡಬೇಕು ಒಗ್ಗಟ್ಟಿನಿಂದ ಬದುಕಬೇಕು ಯಾಕಂದರೆ ಇವತ್ತು ಉಡುಪಿ ನಾಳೆ ಧರ್ಮಸ್ಥಳ ನಾಳೆ ನಮ್ಮ ಮನೆ ಹೀಗೆ ಅದು ಮುಂದುವರಿತಾ ಹೋಗ್ತದೆ ದಾಳಿ ಯಾಕೆಂದರೆ ಇದರ ಹಿಂದೆ ನಾನು ಸ್ಪಷ್ಟವಾಗಿ ಅಧ್ಯಯನ ಮಾಡಿದಾಗ ತಿಳಿದುಕೊಂಡು ಬಂದದ್ದು ಏನು ಎಲ್ಲ ಅಲ ಏನು ಎಲ್ಲ ಕಮ್ಯುನಿಸ್ಟು ಏನು ಮನಸ್ಸನ ಸಿ ಎಮ್ನ ಅದೊಂದು ಟಿಪ್ಪು ಪ್ರೀತಿಯ ಪಾತ್ರದಂಥ ಸಲಹಾ ಮಂಡಳಿಯ ಒಂದು ವರ್ಗ ಇದಕ್ಕೆಲ್ಲ ಸ್ಕೆಚ್ ಪ್ಲ್ಯಾನ್ ಎಲ್ಲ ಹಾಕ್ತಾಯಿದ್ರಂಥದ್ದು ಎಲ್ಲಿ ಹೇಗೆ ಹೊಡಿಬೇಕು ಯಾರನ್ನು ಹೊಡಿಬೇಕು ಅವರ ಕಥೆಯಲ್ಲಿ ಪ್ರತಿಯೊಂದು ನಮ್ಮ ಕಾಂತಾರ ಫಿಲ್ ಮಾಡಿದಾಗ ಅವರು ಎರಡು ವರ್ಷ ಮುಂಚೆ ಕತೆ ಸ್ಕ್ರಿಪ್ಟು ಯಾವಾಗ ಏ ಯಾವಾಗ ಶೂಟ್ ಆಗಬೇಕು ಯಾವಾಗ ಯಾವ ಕತೆ ಕ್ಲೈಮ್ಯಾಕ್ಸ್ ತೆಗ್ಯಬೇಕು ಅಂತ ಒಂದು ವರ್ಷ ಮೊದಲೇ ಅವ್ರು ರೆಡಿ ಮಾಡಿರ್ತಾರಂತೆ ಈ ಬುರುಡೆ ಪ್ರಕರಣ ಆಗೋ ಮುಂಚೆ ಇದು ರಿಹರ್ಸಲ್ ಆಗಿ ಇದು ನೆಕ್ಸ್ಟ್ ಎಷ್ಟು ಇದರಲ್ಲಿ ಎಪಿಸೋಡ್ಗಳು ಬರಬೇಕು ಯಾರೆಲ್ಲ ದಂತಕತೆಗಳು ಬರಬೇಕು ಎಂಬುದನ್ನು ಇದಾದ ಮೇಲೆ ಏನು ಫೈನಲ್ ಇದರಲ್ಲಿ ಕ್ಲೈಮ್ಯಾಕ್ಸ್ನಲ್ಲಿ ಯಾರೆಲ್ಲ ಬಂದು ಈ ಧರ್ಮಸ್ಥಳದ ಮೇಲೆ ದಾಳಿ ಮಾಡಬೇಕು ಅನ್ನೋದೆಲ್ಲ ಸ್ಕೆಚ್ ರೆಡಿಯಾಗಿತ್ತು ಗಿಳಿಯರಿಗೆ ಗೊತ್ತಿದೆ ಆದರೆ ಏನು ಮಾಡೋದು ಕೆಲವೊಮ್ಮೆ ಆಟ ಚೆನ್ನಾಗಿಲ್ದಿದ್ರೆ ಲಾಸ್ಟಿಗೆ ದೊಡ್ಡ ವೇಷ ಬರುವಾಗ ಜನವೇ ಇರುವುದಿಲ್ಲ ಈಗ ಹಾಗೆ ಆಯಿತು ಅವರಿಗೆ ಈಗ ಡಿಮಾಂಡೇ ಇಲ್ಲ ಈಗ ದೊಡ್ಡ ವೇಷ ಇವತ್ತು ಏನೋ ನಿನ್ನೆ ಏನೋ ಬಂದಿದೆ ಮಹಿಷಾಸುರ ಪ್ರವೇಶ ಆಗಿದೆ ನಮ್ಮ ಭಾಷೆಯಲ್ಲಿ ಮಹಿಷಾಸುರ ಬ ಪ್ರವೇಶ ಆಗಿದೆ ಆದರೆ ಅವು ಮಹಿಷಾಸುರಂದು ಈಗ ದೇವರು ದೇವಿ ಬದೆಯನ್ನು ಮಾಡುವಂಥ ಕಾಲ ಖಂಡಿತ ಕಾಣ್ತಾ ಇದೆ ನಮಗೆ ಮಹಿಷಾಸುರ ಯಾಕೆ ಹೇಳ್ತೇನೆ ಅಂತೇಳಿದ್ರೆ ಈ ರಕ್ಕಸರೆಲ್ಲ ಬೇಗ ಒಗ್ ಒಗ್ಗಟ್ಟಾಗೋದು ಜಾಸ್ತಿ ಯಾಕೆ ಹೇಳಿದ್ರೆ ಅವ್ರಿಗೆ ಪೆಟ್ಟು ತಿಂದಿರ್ತಾರೆ ದೇವತೆಗಳಿಂದ ಹಾಗೆ ಮಹಿಷಾಸ್ತ್ರ ನಾನು ಯಕ್ಷಗಾನ ನೋಡುವಾಗ ಒಬ್ಬೊಬ್ಬರ ರಕ್ಕಸರು ನಾನಾ ವೇಷ ಹಾಕ್ಕೊಂಡು ಬರ್ತಾರೆ ನಾನಿದ್ದೇನೆ ನಾನಿದ್ದೇನೆ ದೇ ದೇವಸ್ಥಾನಕ್ಕೆ ಸಾರಿ ದೇವ ಇಲ್ಲಿಗೆ ದಾಳಿ ಮಾಡುವ ದೇವಲೋಕಕ್ಕೆ ಅಂತ ಇಲ್ಲಿ ದೇವಸ್ಥಾನಕ್ಕೆ ಅಷ್ಟೇ ಅವ ದಾಳಿ ಮಾಡುವಾಗ ಈಗ ನನಗನ್ಸುದು ಈಗಿನ ಕಾಲದಲ್ಲಿ ಯಾರಪ್ಪ ರಾಕ್ಷಸರು ಸಮೀರ ದೊಡ್ಡ ರಾಕ್ಷಸ ಒಬ್ಬ ಬಂದ ಇಲ್ಲಿ ಸೇರಿಕೊಂಡ ಏನು ಕ ನಾನು ಯಾಕೆ ನನಗೆ ನಾನು ಯಾರನ್ನು ವೈಯಕ್ತಿಕವಾಗಿ ಟೀಕೆ ಮಾಡಲಿಕ್ಕೆ ದೇವರಾಣಿ ಇಷ್ಟ ಇಲ್ಲ ಆದರೆ ಅವು ಅಷ್ಟು ಸಮಾಜವನ್ನು ಅಷ್ಟು ಫೇಕ್ ಒಳ್ಳೆಯ ಮನಸ್ಸುಗಳನ್ನು ಹಾಳು ಮಾಡಿಬಿಟ್ಟಿದ್ದಾನೆ ಸುಳ್ಳು ಸುಳ್ಳು ನರಕ್ಷಣ ನನ್ಯಾ ಬಟ್ಟು ಹೇಳುವಾಗ್ಲಂತೂ ಈಗ ಸರಿ ಆವಾಗ ಸ್ವಲ್ಪ ಡೌಟ್ ಇತ್ತು ಈಗ ನೋಡುವಾಗಂತೂ ಅಯ್ಯೋ ಹಸಿ ಹಸಿ ಸುಳ್ಳನೇನು ಅಂತ ನನಗನ್ನಿಸ್ತಾ ಇದೆ ಅಷ್ಟು ಫೇಕ್ ನರೇಟಿಗಳಿಂದ ಎಷ್ಟು ಒಳ್ಳೆಯ ಮನಸ್ಸುಗಳನ್ನು ಹಾಳು ಮಾಡಿದಾನೆ ಹೇಳಿದರೆ ಅವನು ನನ್ನ ರಾಕ್ಷಸ ಇಲ್ಲ ಅದಕ್ಕಿಂತ ಕೆಟ್ಟ ಶಬ್ದ ಯಾವುದಾದ್ರೂ ಹೇಳ್ಬೋದು ಅದನ್ನು ನೀವೇ ಬಳಸ್ಕೊಳ್ಳಿ ಯಾರಾದರೂ ಬಳಸ್ಕೊಳ್ಳೋದು ನನಗೆ ಅಂದರೆ ಅಂತಹ ಒಂದು ಕೆಟ್ಟ ವಿಡಿಯೋಗಳನ್ನು ಮಾಡಿದಂಥ ಅವರೆಲ್ಲ ಒಟ್ಟು ಅಷ್ಟೊತ್ತಿಗೆ ಇನ್ನೊಬ್ಬ ಯಾರೋ ಒಬ್ಬ ಬರ್ತಾನೆ ತೆಲುಗಿನಲ್ಲಿ ನೆಕ್ ರಾಚುಡ ರಾಡಡ ಅಂತ ನನಗೆ ಬರೋಲ್ಲ ಅದು ಅಲ್ಲಿ ತೆಲುಗಿನಲ್ಲಿ ಅಷ್ಟು ಕೂಡ ಆಸ್ತಿ ಬಂಜರಗಳು ಫೇಕ್ ನರೇಟಿವ್ಗಳು ಮೀಡಿಯಾಗಳಲ್ಲಿ ಇನ್ನೊಬ್ಬ ಯಾರೋ ಬರ್ತಾನೆ ಯೂಟ್ಯೂಬರ್ ಮತ್ತು ಅವ್ರದ್ದು ನೋಡಿ ನೆಟ್ವರ್ಕ್ ಇದೆ ಇಡೀ ನ್ಯಾಷನಲ್ ಎಲ್ಲ ಕಡೆ ಅವರು ಹೇಳಿದ್ದೇ ಆಟ ಕೆಟ್ಟವರು ಬೇಗ ಒಗ್ಗಟ್ಟಾಗ್ತಾರೆ ಅಂತ ಹೇಳೋದಕ್ಕೆ ಅದೊಂದು ಉದಾಹರಣೆ ನಾವೆಲ್ಲ ಒಗ್ಗಟ್ಟಾಗಲಿಕ್ಕೆ ಬಂದು ಕೂತಿದ್ದೇವೆ ಬಂದು ಇವ್ರ ಹತ್ರ ಅಲ್ವಾ ವಿಡಿಯೋದಲ್ಲಿ ನೋಡಿದ್ದು ಫೇಸ್ಬುಕ್ಕಲ್ಲಿದ್ದ ಮಾತಾಡ್ಕೊಂಡು ನಾವು ಪರಿಚಯ ಮಾಡ್ಕೊಳ್ತಾ ಇದ್ದೀವಿ ಅಲ್ಲ ಹೇಳಿದ್ರು ನೀವು ಎಮ್ ಸಿ ಮಾಡೋರು ಯಾರು ಅಂತ ಹೇಳಿದಾಗ ಗೊತ್ತಿಲ್ಲ ಮಾರ್ರೆ ಅಂದರೆ ನಾವು ಈಗ ಒಗ್ಗಟ್ಟಾಗ್ತಾಯಿದೆ ಒಳ್ಳೆಯವರು ನಿಧಾನಕ್ಕೆ ಒಗ್ಗಟ್ಟಾಗೋದು ಅವರು ಬೇಗ ಒಗ್ಗಟ್ಟಾಗ್ತಾರೆ ಯಾಕಂದ್ರೆ ಮೋಟಿವ್ ಇದೆ ಹಾಳು ಮಾಡಬೇಕು ನಾವು ಅದನ್ನು ತಿನ್ನಬೇಕು ಅಂತ ನಮಗೇನಿಲ್ಲ ನಮಗೆ ಒಳ್ಳೇದಾದರೆ ಒಳ್ಳೇದು ನನಗೂ ಆದರೆ ಒಳ್ಳೆಯದು ಅಂತ ಅಷ್ಟೇ ಇಡೀ ಲೋಕಕ್ಕೆ ಒಳ್ಳೇದಾದರೆ ಒಳ್ಳೆಯದೇನೋ ಮನೋಭಾವದಿಂದ ನಾವು ಬರೋದರಿಂದ ನಮಗೆ ಸ್ವಾರ್ಥಗಳು ಕಮ್ಮಿ ಇರೋದನ್ನು ನಾವು ಇಲ್ಲಿ ಒಗ್ಗಟ್ಟಾಗಿದ್ದು ಇಷ್ಟು ಇಷ್ಟು ಇಲ್ಲೆಲ್ಲ ಸ್ಟೇಜಲ್ಲಿ ಬಂದು ಕೂತು ಭಾಷಣ ಮಾಡೋರು ಯಾರಿಲ್ಲ ಅಂದರೆ ಭಾಷಣ ಮಾಡಲಿಕ್ಕೆ ಗೊತ್ತಿದ್ದವ್ರು ಯಾರಿಲ್ಲ ಭಾಷಣದಿಂದ ಒಳ್ಳೆ ಇನ್ಸ್ಪೈರಾಗಿ ಎಷ್ಟೋ ಜನ ಒಳ್ಳೆಯವರಾಗಿದ್ದು ನಾವು ನೋಡಿದರೆ ಎದುರುಗಡೆ ಕೂತವರಿದ್ದಾರೆ ಮಹನೀಯರುಗಳು ಆದರೆ ನಮಗೆ ಯಾರು ಮಾತಾಡಲಿಕ್ಕೆ ಬರೋದಿಲ್ಲ ಇವತ್ತು ಅನಿವಾರ್ಯವಾಗಿ ನೆನಪು ಮಾಡಿಕೊಂಡು ಮಾತಾಡ್ತಾಯಿದ್ದೆ ನನಗೆ ಕೊಟ್ಟ ವಿಷಯ ಬೇರೆ ನಾನು ಮಾತಾಡಿದ್ದು ಬೇರೆ ಆದರೆ ನರೇಟಿವ್ ಮಾತ್ರ ಹೌದು ಯಾಕಂದ್ರೆ ನಾನು ಭಾಷಣಕಾರ ಅಲ್ಲ ನನಗೆ ಆದ ನೋವುಗಳು ಈ ಏನು ಇಲ್ಲಿ ಆದಂಥ ಸಮಸ್ಯೆಗಳು ಯಾಕೆ ಹೇಳಿದರೆ ಸುಪ್ರೀಂ ಕೋರ್ಟ್ ಇರೋ ಹೈಕೋರ್ಟ್ನಲ್ಲಿ ಒಂದು ವಿಷಯ ಹೇಳ್ತದೆ ನಾವು ಯಾವುದ್ರಲ್ಲಿ ತಪ್ಪಿದ್ದೇವೆ ಅಂತ ನರೇಟ್ ಮಾಡಲಿಕ್ಕೆ ಅಥವಾ ನಾವು ಯಾವುದ್ರಲ್ಲಿ ತಪ್ಪಿದ್ದೇವೆ ಹೇಳಿದರೆ ರಾವ್ ಅವ ಅತ್ಯಾಚಾರಿ ಎನ್ನುವುದಕ್ಕೆ ಬೇಕಾದಷ್ಟು ದಾಖಲೆಗಳಿವೆ ಸಿಬಿಐ ಬಿ ಐ ಕೋರ್ಟ್ ಮೊನ್ನೆ ಒಂದು ಹೇಳಿತ್ತು ಯಾಕೆ ಸಿ ಬಿ ಐ ಕೇಳಿತ್ತು ಏನು ಹೇಳಿದರೆ ಅವನ ಮ ಇದರಲ್ಲಿ ಗುಪ್ತಾಂಗದಲ್ಲಿ ಗಾಯವಾಗಿರೋದ್ರ ಬಗ್ಗೆ ಅವನು ಹೇಳಲಿಲ್ಲ ಅವನ ಡಿ ಎನ್ ಎ ಪುರುವಾಗಿದೆ ಬಟ್ಟೆಯಲ್ಲಿ ತಗೊಂಡೋದು ಇಷ್ಟೆಲ್ಲ ದಾಖಲೆಗಳಿದ್ರು ಅದು ಏನೋ ಎರರ್ಗಳಾಗಿದೆ ಪೊಲೀಸು ಅದು ಎಲ್ಲ ಕಡೆ ಒಂದು ಪೊಲೀಸ್ ಸ್ಟೇಷನ್ ಅಂತ ಹೇಳಿದ್ರೆ ಎಲ್ಲ ಕಂಪ್ಲೀಟ್ ಮಾಡುವಂಥದ್ದು ಕೆಪಾಸಿಟಿ ಹತ್ರ ಇರೋದಿಲ್ಲ ಅಷ್ಟು ಕೇಸ್ಗಳಿರ್ತದೆ ಹಾಗಾಗಿ ಇಷ್ಟೆಲ್ಲವೂ ಇವರೆಲ್ಲ ಸೇರಿಕೊಂಡು ಮಾಡಿದಂಥ ಈ ಫೇಕ್ ನರೇಟಿವ್ಗಳಿಂದಾಗಿ ಒಂದು ಹಂತದಲ್ಲಿ ಅವರಿಗೆ ಜಯ ಸಿಕ್ಕಿತು ಯಾಕಂದರೆ ನಮ್ಮ ವೀಕ್ನೆಸ್ಗಳಿಂದಾಗಿ ಎಲ್ಲ ಮುಗಿಸಿದೆ ಅಂತ ಅನ್ನಿಸ್ತೇನೆ ಆದರೆ ನಮ್ಮ ಮುಂದಿನ ದಾರಿ ಹೇಳಿದ್ರೆ ಸೌಜನ್ಯ ಪ್ರಕರಣಕ್ಕೆ ಒಂದು ಇತ್ಯರ್ಥವನ್ನು ಹಾಡುವಂಥದ್ದು ಅದರಿಂದಾಗಿ ಎಲ್ಲ ಫೇಕ್ ನರೇಟಿವ್ಗಳು ನಮ್ಮ ಇದು ಹೋರಾಟಗಳು ಖಂಡಿತ ಸಂಪೂರ್ಣವಾಗಿ ನಿಲ್ತದೆ ಮೇಲೆ ಇಂತಹ ಒಂದು ಒಳ್ಳೆಯ ಇದು ಕ್ಯಾ ಇದು ಪಕ್ಕನೆ ಮುಗಿಯುವಂಥದ್ದಲ್ಲ ಒಂಥರ ಕ್ಯಾನ್ಸರ್ ಇದ್ದಾಗೆ ಕ್ಯಾನ್ಸರ್ ಅಂತೆಲ್ಲ ಹೇಳ್ಬಾರ್ದು ಕೊರೋನಾ ಕೊರೋನಾ ಒಳ್ಳೆ ಶಬ್ದ ಯಾಕೆ ಹೇಳಿದರೆ ಅದು ಮೂರನೇ ಅಲೆ ನಾಲ್ಕನೇ ಅಲೆ ಐದನೇ ಅಲೆ ಅಂತ ಬರ್ತದಲ್ಲ ಇದು ಕೂಡ ಅಷ್ಟೇ ಒಂದನೇ ಅಲೆ ಮುಗ್ದಿತ್ತು ಯಾವಾಗ ಆರಂಭದಲ್ಲಿ ಮುಗ್ದಿತ್ತು ಏನಾಯಿತಾ ಒಂದನೇ ಅಲೆ ಆರಂಭದಲ್ಲಿ ಮುಗ್ದಿತ್ತು ಎರಡನೇ ಅಲೆ ಬಂತು ಮೂರನೇಲೆ ಬಂತು ಇನ್ನೂ ಬರ್ತಾ ಇದೆ ನಾವು ಕಾಯಬೇಕು ಆಮೇಲೆ ಅದನ್ನು ನೆಗ್ಲೆಕ್ಟ್ ಮಾಡಬೇಕು ಜನ ಈಗ ನೋಡಿ ಕೊರೋನಾ ಅಂದರೆ ಯಾರು ಹೆದರುದಿಲ್ಲ ಇನ್ನು ಮುಂದೊಂದಿನ ಕೂಡ ಈ ಸೌಜನ್ಯ ಸರಿ ಸರಿ ನಾನು ತಪ್ಪಿ ಸೌಜನ್ಯ ಹೋರಾಟ ಅಂತ ಹೇಳ್ತೇನೆ ಸಂತೋಷ್ ರಾವ್ ಪರ ಹೋರಾಟಗಾರರು ಫೇಕ್ ಗಳು ನಮ್ಮ ತಲೆಯಲ್ಲಿ ಹೇಗೆ ತುಂಬಿದ್ದಾರೆ ಅಂತ ಹೇಳಿದ್ರೆ ಅವರು ಬಳಸುವ ಕೆಡ್ಡ ಹೇಗಿರ್ತದ ಹೇಳಿದ್ರೆ ಒಬ್ಬರು ಸಮೀರ್ ಬಂದರೆ ಏ ನೀನು ಮುಸ್ಲಿಮರಲ್ಲಿ ಆಗಿದ್ದಂಥ ಅತ್ಯಾಚಾರಗಳನ್ನು ಹೇಳು ಅಂತ ಹೇಳಿದ ತಕ್ಷಣ ನಾವು ಅಲ್ಲಿ ಗುಂಡಿಗೆ ಬಿದ್ದಾಯ್ತು ಅಂದರೆ ಈ ಅತ್ಯಾಚಾರವನ್ನು ನಾವು ಒಪ್ಕೊಂಡಿದ್ದೇವೆ ನೀವು ಹೋಗಿ ಮುಸ್ಲಿಮರಲ್ಲಿ ಹೇಳು ನಾವು ಹಿಂದೂಗಳದ್ದು ಹೇಳ್ತೇವೆ ಅಂತಲ್ಲ ಅಲ್ಲ ಮುಸ್ಲಿಮರಲ್ಲಿದ್ದು ಹೇಳುವುದಲ್ಲ ಎಲ್ಲ ಅತ್ಯಾಚಾರಗಳನ್ನು ನಾವು ವಿರೋಧಿಸಬೇಕು ಯಾವುದೇ ಅತ್ಯಾಚಾರ ಹೆಣ್ಣಿನ ಮೇಲೆ ಅತ್ಯಾಚಾರ ಖಂಡನೀಯ ಅದನ್ನು ನಾವು ವಿರೋಧಿಸಬೇಕು ಈ ಸೌಜನ್ಯಿಗೆ ನ್ಯಾಯ ದೊರೆಸ್ಬೋಡು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಖ್ಯ ಕೇಳಿದರೆ ಅಷ್ಟು ದೂರದಿಂದ ನಿಮಗೂ ಧನ್ಯವಾದಗಳು ಮತ್ತೆ ನಿಮ್ಮ ರಕ್ಷೆ ಆಗಾಗ ಕಮೆಂಟ್ಗಳನ್ನು ಮಾಡ್ತಾ ಹೈಗೆಗೆ ಚಪ್ಪಾಳೆಯನ್ನು ತಟ್ಟಿ ಪ್ರೋತ್ಸಾಹಿಸ್ತಾ ಈ ನಮ್ಮ ಹೋರಾಟಗಾರರನ್ನು ಬೆಂಬಲಿಸ್ತಾ ಇದ್ದೀರಿ ಧನ್ಯವಾದಗಳು